ಪ್ರೀತಿಯ ಸ್ನೇಹಿತರೆ, ಬಹಳಷ್ಟು ಜನ ಇವತ್ತು ಮಾಧ್ಯಮವನ್ನ ನೀವು ಟಿವಿ ಆನ್ ಮಾಡಿದ ತಕ್ಷಣ ಒಂದೇ ಸುದ್ದಿ ಬಹಳ ಪ್ರಮುಖವಾಗಿ ರಾರಾಜಿಸ್ತಾ ಇದೆ. ಆ ಸುದ್ದಿ ಏನು ಅಂತಂದ್ರೆ, ಸಿದ್ದರಾಮಯ್ಯನವರ ವಿರುದ್ಧ ಲೋಕಾಯುಕ್ತ FIR ಮಾಡಿಬಿಟ್ಟಿದೆ. ಸೊ ಹೀಗಾಗಿ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನ ವಿರೋಧ ಪಕ್ಷಗಳು ಡಿಮ್ಯಾಂಡ್ ಮಾಡ್ತಾ ಇದ್ದಾವೆ. ಸೊ ಬಿಜೆಪಿಯವರೆಲ್ಲರೂ ಕೂಡ ಬೀದಿಗಿಳಿದು ವಿರೋಧ ಪಕ್ಷದವರೆಲ್ಲರೂ ಕೂಡ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಿದ್ದಾರೆ ಅನ್ನುವಂಥ ಸುದ್ದಿ ಬಹುಶಃ ಇಡೀ ಮಾಧ್ಯಮಗಳನ್ನ ಆವರಿಸ್ಕೊಂಡು ಹೋಗ್ತಾ ಇದೆ. ಆದ್ರೆ ಒಂದೇ ಒಂದು ಪ್ರಶ್ನೆ ನಾವು ಕೇಳೋದೇನು ಅಂತಂದ್ರೆ, ಮೊನ್ನೆ ಕುಮಾರಸ್ವಾಮಿ ಅವರು ಕೂಡ ಮಾತನಾಡ್ತಾ ಒಂದು ಮಾತು ಹೇಳಿದ್ರೇನು ಅಂತಂದ್ರೆ, ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ನಾನು ಕೇಳಲ್ಲ, ಆದ್ರೆ ನೈತಿಕತೆಯ ಪ್ರಶ್ನೆ ಎದುರಾಗುತ್ತೆ, ಅವ್ರು ಹೆಂಗ್ ನಡ್ಕೊಳ್ತಾರೆ ಅನ್ನುವಂಥ ಮಾತನ್ನ ಅವರು ಕೂಡ ಮಾತನಾಡಿದ್ದಾರೆ. ಆದ್ರೆ ಒಂದು ವೇಳೆ FIR ಆದ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು ಅನ್ನೋದನ್ನ ಏನಾದ್ರೂ ನೀವು ಮ್ಯಾಂಡೇಟರಿ ಮಾಡಿದ್ದೆ ಆದರೆ, ನಿಮ್ಮ ಮಾಹಿತಿಗೋಸ್ಕರ ಹೇಳ್ತಾ ಇದ್ದೀನಿ, ಕರ್ನಾಟಕದ ಎಲ್ಲ ಬಿಜೆಪಿ ನಾಯಕರು ಬಂದು ಸಿದ್ದರಾಮಯ್ಯನವರ ಹತ್ರ ದುಂಬಾಲ್ ಬಿದ್ದು ಕೇಳ್ಕೊತಾರೆ, ಸ್ವಾಮೀಜಿ, ಸ್ವಾಮಿ ಸಿದ್ದರಾಮಯ್ಯನವರೇ, ದಯವಿಟ್ಟು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬೇಡಿ ಅಂತ. ಯಾಕೆ ಮಾತು ಹೇಳ್ತಾ ಇರೋದು ಅಂತಂದ್ರೆ, ಇವತ್ತು ನಮ್ಮ ಬಿಜೆಪಿ ನಾಯಕರುಗಳನ್ನೇ ಒಂದ್ಸರ್ತಿ ನೀವು ತಿರುಗಿ ನೋಡಿದ್ರೆ, FIR ಆದ ಕಾರಣಕ್ಕೆ ರಾಜೀನಾಮೆ ನೀಡಬೇಕು ಅನ್ನೋದನ್ನೇ ನೀವು ಮಾನದಂಡ ಮಾಡಿಬಿಟ್ರೆ, ಇವತ್ತು ಮೊದಲನೇ ಲಿಸ್ಟ್ ಒಳಗಡೆ ಇವತ್ತು ಯಾರು ನಿಂತ್ಕೋತಾರೆ ಅಂತಂದ್ರೆ, ಬಿಜೆಪಿಯ ಕೇಂದ್ರ ಸಚಿವೆ ಆಗಿರುವಂತಹ ನಮ್ಮ nirmalasitharaman ಅವರು, ಫಿನಾನ್ಸ್ ಮಿನಿಸ್ಟರ್ ಆಗಿರುವಂತಹ nirmalasitharaman ರವರ ವಿರುದ್ಧ FIR ಆಗಿದೆ. ಯಾತಕ್ಕಾಗಿ FIR ಅಂತಂದ್ರೆ, ಅವತ್ತು ಈ ಎಲೆಕ್ಟ್ರಾಲ್ ಬಾಂಡ್ಸಿನ ವಿರುದ್ಧವಾಗಿ, ಎಲೆಕ್ಟ್ರಾಲ್ ಬಾಂಡ್ಸ್ ನ ಹೆಸರಲ್ಲಿ ಏನ್ ದೇಶದಲ್ಲಿ ಲಕ್ಷಾಂತರ ಕೋಟಿಯ ಹಗರಣ ನಡೆದಿದೆ ಅನ್ನುವಂತ ಒಂದು ದೊಡ್ಡ ಒಂದು ಚರ್ಚೆ ಇದೆ. ಅದರ ವಿರುದ್ಧವಾಗಿ ಇವತ್ತು ಅವರ ವಿರುದ್ಧ ಇದು ಒಂದು FIR ಆಗಿದೆ. ಹಾಗಾದ್ರೆ nirmalasitharaman ಕೂಡ ರಾಜೀನಾಮೆ ಕೊಡ್ಬೇಕಲ್ವಾ? ನ್ಯಾಯ ಒಂದೇ ತಾನೆ. ಸಿದ್ದರಾಮಯ್ಯನವರ ವಿರುದ್ಧ FIR ಆಗಿದ್ದ ತಕ್ಷಣ ನೀವು ರಾಜೀನಾಮೆ ಕೇಳೋದಾದ್ರೆ, nirmalasitharaman ಅವ್ರ ವಿರುದ್ಧ FIR ಆದಾಗ ಕೂಡ ಆ ರಾಜೀನಾಮೆಯನ್ನ ಕೇಳಲೇಬೇಕು. ಹೀಗಾಗಿ nirmalasitharaman ಅವ್ರಿಗೂ ನ್ಯಾಯ, ಸಿದ್ದರಾಮಯ್ಯನವ್ರಿಗೂ ನ್ಯಾಯ ಆಗೋದಕ್ಕೆ ಸಾಧ್ಯ ಇದೆಯಾ? ಅದೇ ತರ ಇವತ್ತು ನಮ್ಮ ಕೇಂದ್ರ ಸಚಿವರಾಗಿ ಕರ್ನಾಟಕದಿಂದ ದೆಹಲಿಗೆ ಹೋಗಿರುವಂತ ಕುಮಾರಣ್ಣ ಅವರು, ಅವ್ರ ವಿರುದ್ಧ ಅಂತೂ FIR ಅಲ್ಲ, ಲೋಕಾಯುಕ್ತ ಚಾರ್ಜ್ ಶೀಟ್ ಅನ್ನೇ ಸಲ್ಲಿಕೆ ಮಾಡಿದೆ. ಸೊ ಹೀಗಾಗಿ ಇದು ಅವರಿಗೂ ಕೂಡ ಅಪ್ಲೈ ಆಗಬೇಕು, ಕೇಂದ್ರ ಮಂತ್ರಿ ಆಗಿರುವಂತಹ ಕುಮಾರಣ್ಣ ಅವ್ರಿಗೂ ಅಪ್ಲೈ ಆಗಬೇಕಾಗ್ತದೆ. ಮಾತ್ರ ಅಲ್ಲ, ಇವತ್ತು ನಮ್ಮ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಕರ್ನಾಟಕದಿಂದ ಮಂತ್ರಿಯಾಗಿ ಕೇಂದ್ರಕ್ಕೆ ಹೋಗಿ ಕುಳಿತುಕೊಂಡಿರುವಂತಹ ಶ್ರೀಮತಿ ಅಲ್ಲ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಕೂಡ ಇದ್ದಾರೆ. ಕುಮಾರಿ ಶೋಭಾ ಕರಂದ್ಲಾಜೆ ಅವರ ಮೇಲೆ ಕೂಡ FIR ಇದೆ. ಆದ್ರಿಂದ ಅವರು ಕೂಡ ರಾಜೀನಾಮೆ ಕೊಡಬೇಕಾಗ್ತದೆ. ಅದೇ ರೀತಿಯಾಗಿ ನೀವು ವಿ ಸೋಮಣ್ಣ ಅವರು ಇವತ್ತು ಕರ್ನಾಟಕದಿಂದ ರೈಲ್ವೆ ಖಾತೆಯನ್ನ ಪಾಪ ಹಿಡಿದಿದ್ದಾರೆ, ತುಮಕೂರಿನ ಸಂಸದರಿದ್ದಾರೆ. ಮಾನ್ಯ ಸೋಮಣ್ಣ ಅವರು ಕೂಡ ರಾಜೀನಾಮೆ ಕೊಡಬೇಕಾಗ್ತದೆ. ಯಾಕೆ ಈ ಮಾತುಗಳನ್ನೆಲ್ಲ ಒಂದು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವೇನಿವತ್ತು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಬಿಜೆಪಿ ಅವರು ಸಿದ್ದರಾಮಯ್ಯನವ್ರ ವಿರುದ್ಧ FIR ಆಗಿದೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ಏನ್ ಕೇಳ್ತಾ ಇದ್ದಾರೆ.
If Siddaramaiah has to resign, ಕರ್ನಾಟಕದಲ್ಲಿ ನೀವು ಮುಖ್ಯಮಂತ್ರಿಗಳಿಗೆ ನೀವು ರಾಜೀನಾಮೆ ಕೇಳೋದೇ ಆದ್ರೆ nirmalasitharaman ಅವರು ರಿಸೈನ್ ಮಾಡಬೇಕು, ಈ ಕಡೆ ಸೋಮಣ್ಣ ಅವರು ರಿಸೈನ್ ಮಾಡಬೇಕು, ಕುಮಾರಣ್ಣ ಅವರು ಮಾಡಬೇಕಾಗತ್ತೆ ಮತ್ತು ಶೋಭಾ ಕರಂದ್ಲಾಜೆ ಅವರು ಮಾಡಬೇಕಾಗತ್ತೆ. ಮಾತ್ರ ಅಲ್ಲ, ಕೇಂದ್ರದೊಳಗಡೆ ಏನಿಲ್ಲ ಅಂತ ಅಂದ್ರೂ ಕೂಡ ನಮ್ಮ ಸಚಿವರ ನೀವು ಪಟ್ಟಿ ಮಾಡಿಬಿಟ್ರೆ ಸುಮಾರು 23ರಿಂದ 24 ಜನ ಕೇಂದ್ರ ಸಚಿವರು ರಿಸೈನ್ ಮಾಡಿ ಮನೆಗೆ ಹೋಗಬೇಕಾಗತ್ತೆ. FIR ಆದ ಕಾರಣಕ್ಕೋಸ್ಕರ ನೀವು ರಿಸೈನ್ ಮಾಡ್ತೀರಿ ಅಂತಂದ್ರೆ ನರೇಂದ್ರ ಮೋದಿ ಅವರ ಸಂಪುಟದಲ್ಲಿರುವಂತಹ 24 ಜನ ಸಚಿವರುಗಳು ರಿಸೈನ್ ಮಾಡಿ ಹೋಗ್ಬೇಕಾಗತ್ತೆ. ನಿಮ್ಗೆ ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಬಂಡಿ ಸಂಜಯ್ ಇದ್ದಾರೆ, ಸುರೇಶ್ ಗೋಪಿ ಇದ್ದಾರೆ, ಜೋಯಲ್ ಓರಂ ಮೊದಲಾದವರು ಸೇರಿದಂತೆ ಇಂಥವ್ರು ಅನೇಕರಿದ್ದಾರೆ. ಇದರ ಬಗ್ಗೆ ದಿನೇಶ್ ಅಮೀನ್ ಮಠ ಅವರು ಕೂಡ ಒಂದು ಬರಹವನ್ನು ಕೂಡ ಬರೆದು ಹಾಕಿದ್ದಾರೆ, ಇಂತಹ ಎಷ್ಟು ಪ್ರಕರಣಗಳಿದಾವೆ ಅಂತ ಹೇಳಿ. ನಿಮಗೆ FIR ಆದವರೆಲ್ಲರೂ ರಿಸೈನ್ ಮಾಡಬೇಕು ಅನ್ನೋದನ್ನ ನೀವೇನಾದ್ರೂ ಸಾರ್ವಜನಿಕ ಕ್ಷೇತ್ರದಲ್ಲಿ ಮಾತನಾಡೋದೇ ಆದ್ರೆ ಬಹುಶಃ ಭಾರತ ದೇಶದ ಸಾರ್ವಜನಿಕ ಜೀವನದಲ್ಲಿ FIR ಆಗದೆ ಇರೋನೊಬ್ಬ ಸಾರ್ವಜನಿಕ ಜೀವನದಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ, ರಾಜಕಾರಣದಲ್ಲಿ ಇರೋದಕ್ಕೂ ಸಾಧ್ಯ ಇಲ್ಲ. ಆ ರೀತಿ ನೀವು ಅದನ್ನ ಎಕ್ಸ್ಪೆಕ್ಟ್ ಮಾಡೋದಾದ್ರೆ ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ನುಡುಕ್ದಂತೆ ಅನ್ನುವಂತ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಅನ್ನುವಂತ ಒಂದು ಸಂಸ್ಥೆ, ADR ಅನ್ನುವಂತ ಒಂದು ಸಂಸ್ಥೆ ತನ್ನ ವೆಬ್ಸೈಟ್ ನೊಳಗಡೆ ಒಂದು ವಿಚಾರವನ್ನ ಪ್ರಕಟಪಡಿಸಿದೆ. 2024 ಅಂದ್ರೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಗೆದ್ದು ಈ ದೇಶದ ಪ್ರಧಾನಮಂತ್ರಿ ಆಗಿರುವಂತಹ ಈ ಸಂದರ್ಭದಲ್ಲಿ 543 ಜನ ಲೋಕಸಭಾ ಸದಸ್ಯರು ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ. ಈ 543 ಜನರಲ್ಲಿ 251 ಜನ ಅಂದ್ರೆ almost 41% of the total member of parliaments ಅವರ ವಿರುದ್ಧ ಅತ್ಯಂತ ಕಠಿಣವಾದಂತಹ ಕಾಯ್ದೆಗಳ ಅಡಿಯಲ್ಲಿ ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಿದ್ದಾವೆ. ಎಷ್ಟೆಲ್ಲ ಕ್ರಿಮಿನಲ್ ಮೊಕದ್ದಮೆಗಳು ಅವರ ವಿರುದ್ಧ ಇದ್ದಾವೆ ಅಂತಂದ್ರೆ ಬಹಳಷ್ಟು ಜನರುಗಳ ವಿರುದ್ಧ, ಅದರೊಳಗೆ ಸುಮಾರು 131 ಜನರ ವಿರುದ್ಧ, ಸಂಸದರ ವಿರುದ್ಧ ಕೊಲೆ, ಅತ್ಯಾಚಾರ, ಸುಲಿಗೆ, ಅಪಹರಣ ಮತ್ತು ಹಾಫ್ ಮರ್ಡರ್ ಪ್ರಕರಣಗಳಿರುವಂತವ್ರು ಕೂಡ ಇದ್ದಾರೆ. ಹೀಗೆಲ್ಲ ಇರಬೇಕಾದ್ರೆ ಈ ದೇಶದ ತುಂಬಾ ಒಬ್ಬರೇ ರಾಜಕಾರಣಿ ಇರೋದು ಅನ್ನೋ ತರ ಸಿದ್ದರಾಮಯ್ಯನವರು ರಿಸೈನ್ ಮಾಡಬೇಕು, FIR ಆಗಿದೆ ಸಿದ್ದರಾಮಯ್ಯನವ್ರ ವಿರುದ್ಧ ಅಂತ ಹೇಳಿ ಸಿದ್ದರಾಮಯ್ಯನವ್ರ ಮುಂದೆ ಮುಗಿಬಿದ್ದಿದ್ದಾರೆ. ಬಹುಶಃ ನನಗನ್ಸುತ್ತೆ ಸಿದ್ದರಾಮಯ್ಯನವರ ಸಾರ್ವಜನಿಕ ಜೀವನದಲ್ಲಿ ಅವರು ಯಾವತ್ತಿಗೂ ಕೂಡ ಯಾವುದಕ್ಕೂ ಕೂಡ ಜಗ್ಗದೆ ಬಗ್ಗದೆ ನೇರವಾಗಿ ಮಾತನಾಡ್ತಾ ನಡೆದಿದ್ರು. ಇವತ್ತು ಕರ್ನಾಟಕದ ಉದಾಹರಣೆಯನ್ನೇ ತಗೊಂಡ್ರೆ ಇವತ್ತು ಶೋಭಾ ಕರಂದ್ಲಾಜೆ ಅವರಿದ್ದಾರೆ. ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ಭಾರತೀಯ ದಂಡ ಸಂಹಿತೆಯ ಅಡಿಯಲ್ಲಿ ದಾಖಲಾಗಿರುವಂತಹ 4 ಗಂಭೀರ ಪ್ರಕರಣಗಳಿದಾವೆ. ಇನ್ನೊಬ್ಬರು ಸಚಿವರು ಸೋಮಣ್ಣ ಅವರ ವಿರುದ್ಧ ಕೂಡ IPC ಅಡಿಯಲ್ಲಿ ದಾಖಲಾಗಿರುವಂತಹ ಪ್ರಕರಣಗಳಿದಾವೆ. ಸೊ ಹಾಗೆ BY Raghavendra ಮತ್ತು PC Mohan ರವರು ಅವರ ವಿರುದ್ಧ ಕೂಡ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿದ್ದಾವೆ. ಹೀಗೆ ಇಡೀ ವಿರೋಧ ಪಕ್ಷದ ನಾಯಕರ ವಿರುದ್ಧ, ವಿರೋಧ ಪಕ್ಷದ ನಾಯಕ ಆಗಿರುವಂತಹ ಅಶೋಕ್, ಯಾವ ಅಶೋಕ್ ಅವರು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಹೊಂಟೋಗ್ಬೇಕು ಅಂತ ಮಾತಾಡ್ತಾ ಇದ್ದಾರೋ ಅದೇ ಅಶೋಕ್ ಅವರ ವಿರುದ್ಧ ಕೂಡ ಸದಾನಂದ ಗೌಡರ ಸಂಪುಟದಲ್ಲಿ ಇವರು ಸಚಿವರಾಗಿದ್ದಂತ ಕಾಲದಲ್ಲಿ ಲೊಟ್ಟೆಗೊಲ್ಲಹಳ್ಳಿಯಲ್ಲಿ ಭೂಮಿಗೆ ಸಂಬಂಧಿಸಿದಂತ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಪ್ರಕರಣ ದಾಖಲಾಗಿದೆ. ಹಾಗಾದ್ರೆ ಇವರೆಲ್ಲರೂ ರಿಸೈನ್ ಮಾಡ್ತಾರಾ? ಸಿದ್ದರಾಮಯ್ಯನವ್ರ ಕಡೆಗೆ ನೀವು ಒಂದು ಬೆರಳು ತೋರಿಸಿದ್ರೆ ನಾಲ್ಕ್ ನಾಲ್ಕು ಬೆರಳು ಮತ್ತೆ ಉಳಿದ ಎಲ್ಲ ಬೆರಳುಗಳು ನಿಮ್ ಕಡೆನೇ ಮುಖ ಮಾಡ್ತಾ ಇದ್ದಾರೆ ಸರ್. ದಯವಿಟ್ಟು ಜನ ಬಹಳ ಮುಕ್ತವಾಗಿ ಇದನ್ನ ವಿಮರ್ಶಿಸೋಣ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕಾ? ಹಾಗಾದ್ರೆ ಇವರೆಲ್ಲ ಯಾಕೆ ಕೊಡಬಾರ್ದು? ಇವರೆಲ್ಲರೂ ಕೊಟ್ಟು ಮತ್ತೆ ಸಿದ್ದರಾಮಯ್ಯನವ್ರ ಕಡೆಗೆ ಬೆರಳು ಮಾಡಿ ತೋರಿಸ್ಲಿ ಅನ್ನುವಂಥದ್ದನ್ನ ಒಬ್ಬ ನಾಗರಿಕನಾಗಿ, ಒಬ್ಬ ಕಾಂಗ್ರೆಸ್ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಈ ಪ್ರಶ್ನೆಯನ್ನ ಕೇಳಬೇಕಾಗತ್ತೆ. ಪ್ರತಿಯೊಬ್ಬರು ಈ ಪ್ರಶ್ನೆಗಳನ್ನು ಕೇಳಬೇಕಾಗತ್ತೆ. ಹಾಗೆ ಕೇಳದೆ ಹೋದ್ರೆ ಒಂದು ದೇಶದ ಸಂವಿಧಾನ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಒಂದು ದೇಶದ ಸಂವಿಧಾನ ಯಶಸ್ವಿ ಆಗ್ಬೇಕಾದ್ರೆ, ಒಂದು ದೇಶದ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಾದ್ರೆ ಈ ದೇಶದ ಪ್ರಜೆಗಳು ಮಾತನಾಡಬೇಕು. ಸಿದ್ದರಾಮಯ್ಯನವ್ರ ಪರವಾಗಿ ಮಾತಾಡಬೇಕು ಅಂತ ಹೇಳ್ತಾ ಇಲ್ಲ, ನ್ಯಾಯದ ಪರವಾಗಿ ಮಾತಾಡಬೇಕು. ಸಿದ್ದರಾಮಯ್ಯನವ್ರು ರಿಸೈನ್ ಮಾಡೋದಾದ್ರೆ why not you? If you are asking the resignation of Siddaramaiah ji, why not you ಅನ್ನುವಂಥ ಪ್ರಶ್ನೆಯನ್ನ ಜನಸಾಮಾನ್ಯರು, ನೀವುಗಳು ಎದ್ದು ಪ್ರಶ್ನೆ ಕೇಳಬೇಕು. ಮಾಧ್ಯಮಗಳು ಕೂಡ ಈ ಪ್ರಶ್ನೆಯನ್ನ ಕೇಳಬೇಕಾಗಿತ್ತು. ಯಾಕೆ ಅಂದ್ರೆ ನಾನು ನಮ್ಮ ಮಾಧ್ಯಮಗಳು ಕೂಡ ಯಾವ ರೀತಿ ಇದಾವೆ ಅಂತಂದ್ರೆ, ಒಬ್ಬ ದೊಡ್ಡ ಉದ್ಯಮಿ ತನ್ನ ಮಗನ ಮದುವೆಯನ್ನ 5,000 ಕೋಟಿ ಖರ್ಚು ಮಾಡಿ ಮಾಡ್ತಾನೆ. ಆ 5,000 ಕೋಟಿ ಖರ್ಚು ಮಾಡಿ ತನ್ನ ಮಗನ ಮದುವೆಯನ್ನ ಮಾಡಿದಂತ ಉದ್ಯಮಿಯ ಮಗನ ಮದುವೆಯನ್ನ ಒಂದು ಸಣ್ಣ ಸುದ್ದಿಯಾಗಿ ತೋರಿಸಲ್ಲ, ಇಡೀ ತಿಂಗಳಗಟ್ಲೆ ಸಂಭ್ರಮಾಚರಣೆ ತರ ತೋರಿಸ್ತಾರೆ. ಓ, ಎಂತೆಂತ ಫಾರಿನ್ ಡೆಲಿಗೇಟ್ಸ್ ಬಂದಿದ್ರು, ಇವಳು ಯಾರೋ ಹೀರೋಯಿನ್ ಬಂದಿದ್ಲು, ಬಾಲಿವುಡ್ ಹೀರೋಯಿನ್ಗಳು ಬಂದಿದ್ರು, ಬಾಲಿವುಡ್ ಹೀರೋಗಳು ಬಂದಿದ್ರು, ಹಾಲಿವುಡ್ ಹೀರೋಗಳು ಬಂದಿದ್ರು. ಸರಿ ಸರ್, ನೀವು ಒಬ್ಬ ವ್ಯಕ್ತಿಯ ಮಗನ ಮದುವೆಗೆ 5,000 ಕೋಟಿ ಖರ್ಚು ಮಾಡೋದು ನ್ಯಾಷನಲ್ ನ್ಯೂಸ್ ಆಗುತ್ತೆ, ತಿಂಗಳಗಟ್ಟಲೆ ಅದು ಟ್ರೆಂಡ್ ಆಗ್ತದೆ ಭಾರತ ದೇಶದಲ್ಲಿ. ಆದ್ರೆ ಇನ್ನೊಬ್ಬ ಉದ್ಯಮಿ ಇದ್ದಾನೆ, ಅಜೀಂ ಪ್ರೇಮ್ಜಿ ಅನ್ನುವಂತ ಉದ್ಯಮಿ. ಕರ್ನಾಟಕದ ಕನ್ನಡಿಗರ ಬಡ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಆ ಸರ್ಕಾರಿ ಶಾಲೆಯಲ್ಲಿ ಕಲಿತಿರುವಂತ ಮಕ್ಕಳಿಗೆ 3,000 ಕೋಟಿ ಕೊಟ್ರು. ಅದನ್ನ ಅಂದ್ರೆ ಮೊಟ್ಟೆ ತಿನ್ಬೇಕು, ಆ ಮಕ್ಕಳಿಗೆ ಪೌಷ್ಟಿಕಾಂಶ ಯುಕ್ತ ಆಹಾರ ಸಿಗಬೇಕು ಅಂತ ಹೇಳಿ, ಮಾಂಸಾಹಾರಿ ಮಕ್ಕಳಾದ್ರೆ ಮೊಟ್ಟೆ ಸಿಗಬೇಕು, ಸಸ್ಯಾಹಾರಿ ಮಕ್ಕಳಾದ್ರೆ ಅವರಿಗೆ ಚಿಕ್ಕಿ ಬಾಳೆಹಣ್ಣು ಕೊಡಬೇಕು ಅಂತ ಹೇಳಿ ಸರ್ಕಾರಿ ಶಾಲೆ ಮಕ್ಕಳಿಗೆ 3,000 ಕೋಟಿ ಕೊಟ್ಟರಲ್ಲ, ನಮ್ಮ ನ್ಯೂಸ್ಗಳಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಆಯ್ತಾ? ಹೀಗಾಗಿ ಮಾಧ್ಯಮಗಳು ನಿಜವಾಗಿಯೂ ಕೂಡ ಯಾವ ವಿಚಾರದ ಬಗ್ಗೆ ನಾವು ಮಾತನಾಡಬೇಕು, ನಾವು ಮಾತಾಡ್ತಿದೀವ ಗೊತ್ತಿಲ್ಲ. ಆದ್ರೆ ಜನ ಮಾತ್ರ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ, ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಮತ್ತು ಸಾಂವಿಧಾನಿಕ ವ್ಯವಸ್ಥೆ ಉಳಿಬೇಕಾದ್ರೆ ನಾವು ಈ ಪ್ರಶ್ನೆಗಳನ್ನು ಕೇಳಬೇಕು. ಯಾರ ಪರ ಯಾರ ವಿರುದ್ಧ ಅಂತ ಅಲ್ಲ, ಈ ಪ್ರಶ್ನೆಗಳನ್ನು ಕೇಳಬೇಕು. ಕೇಳಿದ್ರೆ ಮಾತ್ರ ಬಹಳ ಕಷ್ಟದಿಂದ ಉಳಿಸಿಕೊಂಡು ಬಂದಂತ ಈ ಸ್ವಾತಂತ್ರ್ಯ ಉಳಿಯುತ್ತೆ. ಈ ರೀತಿ ನಾವು ಪ್ರಶ್ನೆ ಕೇಳಿದ್ರೆ ಮಾತ್ರ ಸಂವಿಧಾನ ಉಳಿಯುತ್ತೆ, ಸಂವಿಧಾನದ ಮೌಲ್ಯಗಳು ಉಳಿತವೆ. ಈ ರೀತಿ ಪ್ರಶ್ನೆ ಕೇಳಿದ್ರೆ ಮಾತ್ರ ಈ ದೇಶದ ಡೆಮಾಕ್ರಸಿಗೆ ಒಂದು ಅರ್ಥ ಬರುತ್ತೆ. ಭಾರತದ ಜನ ಪ್ರಶ್ನೆ ಕೇಳೋಣ, ಕನ್ನಡಿಗರು ಪ್ರಶ್ನೆ ಕೇಳೋಣ. ಬಹುಶಃ ಇಡೀ ದೇಶದ ಅತ್ಯಂತ ಪ್ರಜ್ಞಾವಂತ ಜನರು ನಾವಿದ್ದೀವಿ, ನಾವು ಪ್ರಶ್ನೆ ಕೇಳೋಣ. ಸಿದ್ದರಾಮಯ್ಯನವರು ರಾಜೀನಾಮೆ ಕೇಳೋದಾದ್ರೆ why not you? ನಿನ್ನೆ ತಾನೇ ಕುಮಾರಣ್ಣ ಅವ್ರನ್ನ ಇದು ಲೋಕಾಯುಕ್ತ ಅವರು ಕರೆಸಿ ಮಾತನಾಡಿದ್ದಾರೆ. ಅಂದ್ರೆ ಅವರನ್ನು ಕೂಡ ಕರೆದು ತನಿಖೆ ಬಗ್ಗೆ ಮಾತನಾಡಿದ್ದಾರೆ, ಅವರ ಪ್ರಕರಣದ ಬಗ್ಗೆ. ಕುಮಾರಸ್ವಾಮಿ ಅವರನ್ನು ಕರೆದು ಮಾತನಾಡಿದ್ದು ಅಷ್ಟೇ ಪ್ರಮಾಣದಲ್ಲಿ ಸುದ್ದಿ ಆಗಬೇಕು. ಅದೇ ಪೋಕ್ಸೋ ಪ್ರಕರಣದಡಿಯಲ್ಲಿ ಇನ್ನೊಬ್ಬರು ಹಿರಿಯ ನಾಯಕರನ್ನ ಯಡಿಯೂರಪ್ಪನವ್ರನ್ನ ಕರೆಸಿ ಮಾತನಾಡಿದ್ದಾರೆ, ಅದು ಕೂಡ ಅದೇ ಪ್ರಮಾಣದಲ್ಲಿ ಸುದ್ದಿ ಆಗಬೇಕು. ಆದ್ರೆ ಇವತ್ತು ನಮ್ಮ ಮಾಧ್ಯಮಗಳಲ್ಲಿ ನಾವು ಆ ಸುದ್ದಿಗಳನ್ನು ನೋಡೋದಕ್ಕಿಂತಲೂ ಹೆಚ್ಚಿಗೆ ಇಡೀ ಕರ್ನಾಟಕ ರಾಜ್ಯದ ಮಾಧ್ಯಮಗಳಲ್ಲಿ ನಾವು ನೋಡ್ತಿರುವಂತಹ ಒಂದು ಸುದ್ದಿ ಏನು ಅಂದ್ರೆ, FIR ಆಗಿದೆ, ರಾಜೀನಾಮೆ ಯಾವಾಗ ಅನ್ನುವುದನ್ನೇ ನಾವು ಮಾಧ್ಯಮಗಳು ತುಂಬಾ ನೋಡ್ತಾ ಇದ್ದೇವೆ. ಜನರ ತಲೆಯಲ್ಲಿ ಈ ತರದ ಪ್ರಶ್ನೆಗಳನ್ನು ಹುಟ್ಟಾಕ್ತಾ ಇದ್ದೇವೆ. ಜನ ಎಚ್ಚೆತ್ತುಕೊಳ್ಳೋಣ, ಜಾಗೃತರಾಗೋಣ. ನಮಸ್ಕಾರ.